ಇಮ್ಮಡಿ ಪುಲಿಕೇಶಿಯನ್ನು ಸೋಲಿಸಿ ಆತನ ರಥದ ಮೇಲೆ ಇದ್ದಂತಹ ಚಾಲುಕ್ಯ ಸಾಮ್ರಾಜ್ಯದ ಬಾವುಟವನ್ನು, ಪತಾಕೆಯನ್ನು ಕಾಲಲ್ಲಿ ತುಳಿಯುವಂತಹ ಸನ್ನಿವೇಶ ಇತ್ತು. ಯಾರು ಈ ಚಿತ್ರದ ಕಥೆಯನ್ನು, ಅಂದರೆ ಚಿತ್ರಕಥೆಯನ್ನು ಬರೆದವರು? ಕರುಣಾನಿಧಿ. ತಮಿಳರು ಜಗಳಗಂಟರು, ಜಲಗಂಟರು. ಕೇಶಿರಾಜ ತನ್ನ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣದಲ್ಲಿ ಒಂದು ಮಾತನ್ನು ಬರೀತಾನೆ. ಏನು ಆ ತಮಿಳನು ಕಾಲ ಕಾವೇರಿಯನ್ನು ಕಡಗೊಂಡನೋ ಕಪ್ಪಗೊಂಡನೋ, ಅಂದರೆ ಕಾವೇರಿ ನೀರನ್ನು ಸಾಲಕ್ಕೆ ಪಡೆದಿದ್ದಾನೋ ಅಥವಾ ಬಡ್ಡಿಗೆ ಪಡೆದಿದ್ದಾನೋ ಅನ್ನುವಂಥ ಮಾತನ್ನು ಅವರು ಆಡ್ತಾರೆ. ತೆಲುಗರು ಏನು ಬರೀತಾರೆ ಅಂತಂದರೆ ಅರವಂ ಅಧ್ವಾನಂ. ಅರವಂ ಅಂತಂದರೆ ತಮಿಳು ಅಧ್ವಾನ. ಇನ್ನೊಂದು ವಿಷಯವನ್ನು ಹೇಳ್ತೇನೆ. ಇದೇ ಹೊಯ್ಸಳರ ದೊರೆ ಮೂರನೆಯ ವೀರಬಲ್ಲಾಳ ಮಧುರೆಯಲ್ಲಿ ಇದ್ದಂತಹ ಮಹಮ್ಮದೀಯ ದೊರೆಗಳನ್ನು ಸೋಲಿಸ್ತಾನೆ, ಅವರನ್ನು ಹಿಮ್ಮೆಟ್ಟಿಸ್ತಾನೆ. 40 ವರ್ಷಗಳ ಕಾಲ ಮಧುರೆ ದೇವಸ್ಥಾನದಲ್ಲಿ ದೀಪ ಬೆಳಗಿರಲಿಲ್ಲ, ಅದನ್ನು ಬಂದ್ ಮಾಡಿರ್ತಾರೆ, ಬಾಗಿಲು ಹಾಕಿರ್ತಾರೆ. ಅದು ಅಲ್ಲಿ ದೀಪ ಬೆಳಗುವ ಹಾಗೆ ಮಾಡಿದ್ದು, ಬೆಳಕು ಹರಿಯುವ ಹಾಗೆ ಮಾಡಿದ್ದು ನಮ್ಮ ವೀರಬಲ್ಲಾಳ. ಅದೇ ರೀತಿ ತಿರುವಣ್ಣಾಮಲೆಯಲ್ಲೂ ಕೂಡ ವೀರಬಲ್ಲಾಳ ಆ ದೇವಸ್ಥಾನಕ್ಕೆ ಅಂಟಿರುವಂತಹ ಅದನ್ನು ಕೂಡ ಮುಚ್ಚಿರ್ತಾರೆ, ಅದನ್ನು ತೆಗೆಸುವ ಹಾಗೆ ಮಾಡ್ದ. ಇವತ್ತು ಕೂಡ ಆ ರಾಜಗೋಪುರದಲ್ಲಿ, ತಿರುವಣ್ಣಾಮಲೆ ದೇವಸ್ಥಾನದ ರಾಜಗೋಪುರದಲ್ಲಿ ವೀರಬಲ್ಲಾಳನ ಒಂದು ಪುತ್ತಳಿ ನಾವು ಕಾಣಬಹುದು. ಅಂದರೆ ನಮ್ಮ ಔದಾರ್ಯದಿಂದ ತಮಿಳುನಾಡಿನ ಅದೆಷ್ಟೋ ದೇವಾಲಯಗಳು ಉಪಕೃತವಾಗಿವೆ. ಅವು ತಮ್ಮ ಬಾಗಿಲುಗಳನ್ನು, ಮುಚ್ಚಿದ ಬಾಗಿಲುಗಳನ್ನು ತೆರ್ಕೊಂಡಿವೆ. ಕೆಲವು ವರ್ಷಗಳ ಹಿಂದೆ, ಅಂದರೆ ಸುಮಾರು ಒಂದು 50 ವರ್ಷದ ಹಿಂದೆ ಇಲ್ಲಿ ಒಂದು ಚಿತ್ರ ಬಂದಿತ್ತು ಕರ್ನಾಟಕದಲ್ಲಿ. ಅದರ ಹೆಸರು ಕಾಂಚಿ ತಲೈವನ್ ಅಂತ. ಆ ಚಿತ್ರದ ಒಂದು ಸನ್ನಿವೇಶದಲ್ಲಿ ನರಸಿಂಹವರ್ಮ ಇಮ್ಮಡಿ ಪುಲಿಕೇಶಿಯನ್ನು ಸೋಲಿಸಿ ಆತನ ರಥದ ಮೇಲೆ ಇದ್ದಂತಹ ಚಾಲುಕ್ಯ ಸಾಮ್ರಾಜ್ಯದ ಬಾವುಟವನ್ನು, ಪತಾಕೆಯನ್ನು ಕಾಲಲ್ಲಿ ತುಳಿಯುವಂತಹ ಸನ್ನಿವೇಶ ಇತ್ತು. ಯಾರು ಈ ಚಿತ್ರದ ಕಥೆಯನ್ನು, ಅಂದರೆ ಚಿತ್ರಕಥೆಯನ್ನು ಬರೆದವರು? ಕರುಣಾನಿಧಿ, ತಿರು ಕರುಣಾನಿಧಿ. ಇಲ್ಲಿ ಮತ್ತೆ ಗಲಾಟೆ ಆಯಿತು ಕರ್ನಾಟಕದಲ್ಲಿ. ಚಿತ್ರಮಂದಿರಕ್ಕೆ ಬೆಂಕಿ ಹಚ್ಚುತ್ತೇವೆ ಅಂದರು ಕನ್ನಡಿಗರಾಗ ಚಳವಳಿಗಾರರು. ಮತ್ತೆ ಒಂದು ರಾಜಿ ಸಂಧಾನ ಆಗಿ ಆ ಸನ್ನಿವೇಶವನ್ನು ಆ ಚಿತ್ರದಿಂದ ತೆಗೆಸಲಾಯಿತು. ಅಂದರೆ ಆ ಚಿತ್ರಣ ಮಾಡಿ ಅದನ್ನು ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಬಿಡುಗಡೆ ಮಾಡುವಂತಹ ತಾಕತ್ತನ್ನು, ಧಾರ್ಷ್ಟ್ಯವನ್ನು ತಮಿಳರು ಪ್ರದರ್ಶಿಸಿದ್ರು. ಅದನ್ನು ಹಾಗೆ ಯಶಸ್ವಿಯಾಗಿ ತಡೆದವರು ಕನ್ನಡಿಗರು. ಅಲ್ಲಿಗೆ ಆಯಿತು, ಮುಗೀತು ಅಂದ್ಕೊಂಡ್ರೆ 15 ವರ್ಷದ ಹಿಂದೆ 23ವ ಪುಲಿಕೇಶಿ ಅಂತ ಒಂದು cinema ಬಂತು. 23ನೆಯ ಪುಲಿಕೇಶಿ. ಯಾರದು ನಟ ಪುಲಿಕೇಶಿ ಪಾತ್ರ ಮಾಡಿದ್ದು ಅಂತಂದರೆ ವಡಿವೇಲು. ವಡಿವೇಲು ಒಬ್ಬ ಕಾಮಿಡಿಯನ್, ಅಂದರೆ ಹಾಸ್ಯ ನಟ. ವಿಡಂಬನೆಯ ದೃಷ್ಟಿಯಿಂದ ಇನ್ನಿಲ್ಲದಂತೆ ಹೀಗಳೆದು ಆ ಪಾತ್ರವನ್ನು ಚಿತ್ರಿಸಲಾಗಿತ್ತು. ಆವಾಗ ಮತ್ತೆ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ. ಒಂದಲ್ಲ ಎರಡಲ್ಲ, ಕರ್ನಾಟಕದಲ್ಲಿ ಮೊದಲ ವ್ಯಾಕರಣ ಗ್ರಂಥ ಯಾವುದು, ಪ್ರಾಚೀನ ವ್ಯಾಕರಣ ಗ್ರಂಥ ಅಂತಂದರೆ ಶಬ್ದಮಣಿ ದರ್ಪಣ. ಅದನ್ನು ಬರೆದವನು ಕೇಶಿರಾಜ ಅಂತ ಒಬ್ಬ ವಿದ್ವಾಂಸ. ಇಲ್ಲಿಂದ ಅಲ್ಲ, 1000 ವರ್ಷಗಳ ಹಿಂದೆಯೇ ಕೇಶಿರಾಜ ತನ್ನ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣದಲ್ಲಿ ಒಂದು ಮಾತನ್ನು ಬರೀತಾನೆ. ಏನು ಬರೆದಿದ್ದಾನೆ ಅಂತಂದರೆ, ಆ ತಿಗಳನೇಮ್, ತಿಗಳನೇಮ್ ಅಂತಂದರೆ ತಮಿಳನು ಅಂತ. ಏನು ಆ ತಮಿಳನು ಕಾಲ ಕಾವೇರಿಯನ್ನು ಕಡಗೊಂಡನೋ ಕಪ್ಪಗೊಂಡನೋ, ಅಂದರೆ ಕಾವೇರಿ ನೀರನ್ನು ಸಾಲಕ್ಕೆ ಪಡೆದಿದ್ದಾನೋ ಅಥವಾ ಬಡ್ಡಿಗೆ ಪಡೆದಿದ್ದಾನೋ ಅನ್ನುವಂಥ ಮಾತನ್ನು ಅವರು ಆಡ್ತಾರೆ. ಎಲ್ಲಿ ಆಡ್ತಾರೆ? ಕ್ರಿಯಾ ಸಮಾಸಕ್ಕೆ ಒಂದು ಉದಾಹರಣೆಯನ್ನು ಕೊಡುವ ಆ ಮೂಲಕ ಈ ಸಾಲನ್ನು ಅಲ್ಲಿ ತಂದಿದ್ದಾರೆ. ಅಂದರೆ ಈ ಕಾವೇರಿ ವಿವಾದ ನಿನ್ನೆದಲ್ಲ ಮೊನ್ನೆದಲ್ಲ, ಈ ಕಾವೇರಿಯ ವಿವಾದ ನಿನ್ನೆಯದಲ್ಲ ಮೊನ್ನೆಯದಲ್ಲ, 1000 ವರ್ಷಗಳ ಹಿಂದಿನಿಂದಲೂ ಕೂಡ ಇದೆ ಅನ್ನೋದು ಇದರಿಂದ ಮನವರಿಕೆ ಆಗತ್ತೆ. 1924ರಲ್ಲಿ ಈ ವಿವಾದ ಪ್ರಾರಂಭ ಆಯಿತು, ಬ್ರಿಟಿಷರ ಆಳ್ವಿಕೆಯ ಅವಧಿಯಲ್ಲಿ ಅನ್ನುವ ಒಂದು ಭಾವನೆ ಇದೆ. ಅದು ಭಾಗಶಃ ಮಾತ್ರ ಸರಿ, ಅದರ ವಿವಾದ 1000 ವರ್ಷಗಳ ಹಿಂದಕ್ಕೆ ಹೋಗತ್ತೆ. ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ತಮಿಳರು ಜಗಳಗಂಟರು, ಜಲಗಂಟರು. ಅವರು ನಮ್ಮ ಕನ್ನಡಿಗರ ಮೇಲೆ ಮಾತ್ರ ಅವರು ತಮ್ಮ ಆಧಿಕ್ಯವನ್ನು ತೋರಿಸ್ತಾ ಇದ್ದಂಥವರಲ್ಲ. ಎಲ್ಲೂ ಕೂಡ ಅವರಿಗೆ ಹೊಂದಿಕೊಂಡು ಬಾಳಲರಿಯದಂತಹ ಜನ ಅವರು, ಎಲ್ಲೂ ಹೊಂದ್ಕೊಳ್ತಾ ಇರಲಿಲ್ಲ. ಒಂದು ತೆಲುಗು ಗಾದೆ ಇದೆ, ಗಾದೆ ಮಾತು ವೇದಕ್ಕೆ ಸಮಾನ ಅಂತೇವೆ. ಆ ರೀತಿಯ ಆ ಮಾತು ಒಂದಿದೆ ತೆಲುಗಿನಲ್ಲಿ. ತೆಲುಗರು ಹೇಳ್ತಾರೆ, ತೆಲುಗು ತೇಟ ಕನ್ನಡಂ ಕಸ್ತೂರಿ ಅರವಂ ಅಧ್ವಾನಂ ಅಂತ. ಅಂದರೆ ತೆಲುಗು ಭಾಷೆ ತಿಳಿಯಾದದ್ದು, ಸ್ವಚ್ಛವಾದದ್ದು. ಕನ್ನಡಂ ಕಸ್ತೂರಿ ಅಂದರೆ ಕನ್ನಡ ಕಸ್ತೂರಿಯ ಹಾಗೆ ಘಮ ಬೀರುವಂಥದ್ದು ಅಂತ ಹೇಳ್ತಾರೆ. ಮುಂದುವರೆದು ಆ ತೆಲುಗರು ಏನು ಬರೀತಾರೆ ಅಂತಂದರೆ ಅರವಂ ಅಧ್ವಾನಂ. ಅರವಂ ಅಂತಂದರೆ ತಮಿಳು, ಅಧ್ವಾನ ಅಂದರೆ ಇದು ಆ ಭಾಷೆ ಅಧ್ವಾನ ಅನ್ನೋದ್ರ ಜೊತೆಗೆ ಆ ಜನರ ಬಗೆಗಿನ ಕೋಪ, ಆ ಜನರ ಬಗೆಗಿರುವಂತಹ ತಿರಸ್ಕಾರ, ಈ ಎರಡೇ ಪದಗಳಲ್ಲಿ ಅದನ್ನು ಆ ಜನ ಅಭಿವ್ಯಕ್ತಗೊಳಿಸಿದ್ದಾರೆ. ಅಂದರೆ ಎಲ್ಲೂ ಕೂಡ ಅವರು ಸೌಹಾರ್ದತೆಯನ್ನು ಮೆರೆದಂಥವರು ಅಲ್ಲ. ಒಂದೇ ದೇಶದಲ್ಲಿ, ಒಂದೇ ಪ್ರದೇಶದಲ್ಲಿ ತಾವು ಒಂದು ನಡುಗಡ್ಡೆಯಾಗಿ, ಒಂದು ದ್ವೀಪವಾಗಿ ಇರಲಿಕ್ಕೆ ಬಯಸ್ತಾರೆ. ಪ್ರಧಾನ ಧಾರೆಯಲ್ಲಿ ಅವರು ಬೆರೆತಿದ್ದು ಉಳಿದಿದ್ದು ಬಹಳ ಕಡಿಮೆ. ಇಲ್ಲಿ ಬೆಂಗಳೂರಿನಲ್ಲಿ ಒಂದು ತಮಿಳು ಸಂಗಮ್ ಅಂತಿದೆ. ಆ ತಮಿಳು ಸಂಗಮ್ ಇಲ್ಲಿ ಇದ್ದು ತಮಿಳು ಮತ್ತು ಕನ್ನಡಿಗರ ಭಾವೈಕ್ಯವನ್ನು ಸಾಧಿಸಬೇಕಾಗಿತ್ತು. ಆ ಇಬ್ಬರ ನಡುವಿನ ಬಾಂಧವ್ಯವನ್ನು ಹೆಚ್ಚಿಸಬೇಕಾಗಿತ್ತು. ಆದರೆ ಅದು ಆ ಕೆಲಸವನ್ನು ಮಾಡಲಿಲ್ಲ. 2008ರಲ್ಲಿ ಕೇಂದ್ರಕ್ಕೆ ಒಂದು ಮನವಿ ಕೊಡ್ತಾರೆ, ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ನಾವೇ ಜಾಸ್ತಿ, ನಾವು ಹೆಚ್ಚಿದ್ದೇವೆ, ಕನ್ನಡಿಗರಿಂದ ನಮಗೆ ತೊಂದರೆ ಆಗ್ತಾಯಿದೆ, ಹಾಗಾಗಿ ಇದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತಾರೆ. ಅದಕ್ಕೆ ಕೇಂದ್ರ ಸೊಪ್ಪು ಹಾಕೋದಿಲ್ಲ. ಈ ಥರದ ಹಕ್ಕೊತ್ತಾಯಗಳಿಗೆ, ಈ ಥರದ ಬೇಡಿಕೆಗಳಿಗೆ, ಈ ಥರದ ಯಾಚನೆಗಳಿಗೆ ಬೆಲೆ ಕೊಟ್ಟರೆ ಬೇರೆ ಬೇರೆ ಕಡೆ ಆ ಸಮಸ್ಯೆ ಉಂಟಾಗತ್ತೆ ಅಂತ ಹೇಳಿಬಿಟ್ಟು ಕೇಂದ್ರ ಸರ್ಕಾರ ಇವರ ಮನವಿಯನ್ನು ತಿರಸ್ಕರಿಸುತ್ತೆ. ಇಲ್ಲಿ ಇದ್ದು ಕಾವೇರಿಯ ನೀರಲ್ಲಿ ಹೆಚ್ಚಿನ ಭಾಗ ಪಡೆಯುವಂಥದ್ದೇ ತಮಿಳವರಿಲ್ಲಿ. ಅಷ್ಟರ ಮಟ್ಟಿಗೆ ಅವರು ವಲಸೆ ಬಂದಿದ್ದಾರೆ. ಏನು ಸಂವಿಧಾನದಲ್ಲಿ ಬೇರೊಂದು ರಾಜ್ಯಕ್ಕೆ ವಲಸೆ ಬರಬಾರ್ದು ಅಂತಿದೆಯೇ? ಇಲ್ಲ, ಬರಬಹುದು, ಇರಬಹುದು. ಆದರೆ ಬಂದು ಇಲ್ಲಿ ಇದ್ದಾಗ ನಮ್ಮವರಂತೆ ಆಗಬೇಕು, ನಮ್ಮ ನುಡಿಯನ್ನು ಕಲಿಬೇಕು, ಇಲ್ಲಿನವರ ಜೊತೆಗೆ ಸಹಬಾಳ್ವೆಯನ್ನು ಅವರು ನಡೆಸಬೇಕು. ಅವರು ಪಾಯಸದಲ್ಲಿ ಕಲ್ಲು ಆಗಬಾರ್ದು, ಹಾಲಿನಲ್ಲಿ ಕಲ್ಲಾಗಬಾರ್ದು, ಹಾಲಿನಲ್ಲಿ ಜೇನುತುಪ್ಪವಾಗಬೇಕು. ಹಾಲಿನಲ್ಲಿ ಭಾಷಾ ಅಲ್ಪಸಂಖ್ಯಾತರು ಸಕ್ಕರೆಯಂತೆ ಬೆರೆತು ಹೋಗಬೇಕು, ಲೀನವಾಗಬೇಕು. ಅದು ಆಗಿಲ್ಲ. ಹಾಲಲ್ಲಿ ಪಾಯಸದಲ್ಲಿ ಕಲ್ಲಾಗುವ ರೀತಿ ಅವರು ವರ್ತಿಸ್ತಾ ಇದ್ದಾರೆ. ಇನ್ನೊಂದು ಮಾತನ್ನು ಹೇಳ್ತೇನೆ, ನಾವು ವರ್ಷಕ್ಕೆ 5 TMC ನೀರನ್ನು ಚೆನ್ನೈ ನಗರಕ್ಕೆ ಕುಡಿಯೋದಕ್ಕೆ ಕೊಡ್ತಾ ಇದ್ದೀವಿ. ಕೃಷ್ಣಾ ನದಿಯ ಪಾಲಿನಲ್ಲಿ ನಮಗೆ ಬಂದಂತಹ 5 TMC ನೀರನ್ನು ಚೆನ್ನೈಗೆ ನಾವು ಕೊಡ್ತಾ ಇದ್ದೀವಿ. 15 TMC ನೀರನ್ನು NTR ಅವರು 80ರ ದಶಕದಲ್ಲಿ ನಾವು ಅವರಿಗೆ ಕುಡಿಯೋಕ್ಕೆ ನೀರಿಲ್ಲ, ನಾನು ಬಿಡ್ತೀನಿ, ತೆಲುಗು ಗಂಗಾ ಯೋಜನೆಯಲ್ಲಿ ನೀವು ಕೊಡಿ 5 TMC ನೀರು ಅಂದರು. ನಾವು ಕೂಡ ಕೊಟ್ವಿ. ಅವ್ರೇನು ಮಾಡಿದ್ರು, ಆ ತೆಲುಗು ಗಂಗಾ ಕಾಲುವೆ ಹರಿಯುವ ಕಡೆ ಈ ಕಡೆ ಆ ಕಡೆ ಎಲ್ಲ ಕಾಲುವೆಗಳನ್ನು ತೋಡಿ ತಮ್ಮ ಆಂಧ್ರದಲ್ಲಿ ಬೆಳೆ ಬರುವ ಹಾಗೆ ಮಾಡ್ಕೊಂಡ್ಬಿಟ್ರು. ಹೆಚ್ಚಾಗಿ ನಮಗೆ ಅನ್ಯಾಯ ಆಯಿತು. ಏನು 5 TMC ಅಂದರೆ ನಮ್ಮ ಮನೆಯಲ್ಲಿರುವಂತಹ ಹಂಡೆನೋ ಬಕೆಟೋ ಅಲ್ಲ. 5 TMC ನೀರು ಅಂತಂದರೆ ಬೆಂಗಳೂರಿಗೆ 4 ತಿಂಗಳಿಗೆ ಆಗುವಷ್ಟು ನೀರು ಅದು. ಆ 5 TMC ನೀರು ನಮ್ಮ ಪಾಲಿನದಾಗಿದ್ದರೆ, ನಮಗೇ ಉಳಿದ್ರೆ 2 ದಿನಕ್ಕೆ ಒಂದು ಸಲ ಕಾವೇರಿ ನೀರನ್ನು ಹಿಡ್ಕೊಳ್ಳೋ ಅಗತ್ಯ ಇಲ್ಲ. ಪ್ರತಿದಿನವೂ ಕೂಡ ನಮ್ಮ ನಲ್ಲಿಗಳು ನೀರನ್ನು ಝರಿಯಂತೆ ಸುರಿಸತ್ತೆ. ಸ್ನೇಹಿತರೆ, ನಾವಿಷ್ಟೆಲ್ಲ ಮಾಡಿದ್ರೂ ಕೂಡ ಅದರ ಪ್ರಯೋಜನ ನಮಗೆ ಸಿಗ್ತಾ ಇಲ್ಲ. ನಮ್ಮನ್ನು ಹೀಗಳೆಯುವಂಥದ್ದು, ನಮ್ಮಲ್ಲಿ ನಮ್ಮ ಜನರನ್ನು ಕೀಳಾಗಿ ಕಾಣುವಂಥದ್ದು ನಡೀತಾ ಇದೆ. ನಮ್ಮ ಜನ ಸ್ವಾಭಿಮಾನಿಗಳಾಗಬೇಕು, ಅಭಿಮಾನಿಗಳಾಗಬೇಕು. ಪಂಪ ಒಂದು ಮಾತನ್ನು ಹೇಳ್ತಾನೆ, ಅಭಿಮಾನಧನ ಅಂತ ಹೇಳ್ತಾನೆ ದುರ್ಯೋಧನನಿಗೆ ಸಂಬಂಧಪಟ್ಟಂತೆ. ನಮ್ಮ ಎಲ್ಲ ಕನ್ನಡಿಗರು ಕೂಡ ಅಭಿಮಾನಧನರಾಗಬೇಕು. 2008ರಲ್ಲಿ ಒಂದು ಘಟನೆ ನಡೀತು. ತಮಿಳ ಸಂಘಂ ಹಠ ಹಿಡೀತು. ಏನು ಅಂತಂದರೆ, ತಿರುವಳ್ಳವರ್ ಪ್ರತಿಮೆಯನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಬೇಕು, ಸ್ಥಾಪಿಸಲೇಬೇಕು ಅಂತ. ಯಾರು ತಿರುವಳ್ಳುವರ್ ಅಂತಂದರೆ, ತಿರುವಳ್ಳುವರ್ ತಮಿಳಿನ ಒಬ್ಬ ಕವಿ, ನಮ್ಮ ಸರ್ವಜ್ಞ, ತೆಲುಗಿನ ವೇಮನ ಮತ್ತು ಆ ತಮಿಳಿನ ತಿರುವಳ್ಳುವರ್ ಒಂದೇ ಕಾಲದವರು, ಅಂದರೆ ಅವರು ಸಮಕಾಲೀನರು. ನಮಗೆ ಸರ್ವಜ್ಞ ಹೇಗೆ ಮುಖ್ಯವೋ ಅಲ್ಲಿ ತಿರುವಳ್ಳುವರ್ ಅವರು ಮುಖ್ಯ. ಸರ್ವಜ್ಞ ತ್ರಿಪದಿಯಲ್ಲಿ ಬರೀತಾನೆ, ತಿರುವಳ್ಳುವರ್ ದ್ವಿಪದಿಯಲ್ಲಿ ಬರೀತಾನೆ. ಅಂದರೆ ಅವರ ಪದ್ಯದಲ್ಲಿ ಎರಡೆರಡೇ ಸಾಲುಗಳು ಇರುತ್ತೆ. ಆ ಪ್ರತಿಮೆಯನ್ನು ಸ್ಥಾಪಿಸುವ ಮೂಲಕ ತಮಿಳು ಸಂಘಂ ಬೆಂಗಳೂರಿನಲ್ಲಿ ತಮ್ಮ ಆಧಿಪತ್ಯವನ್ನು ಮೆರೀಲಿಕ್ಕೆ ಹೊರಡ್ತು. ತಮ್ಮ ನೆಲ ಇದು, ತಮ್ಮ ಮಾತು ನಡೆಯುತ್ತೆ ಅಂತ ನಮ್ಮ ಮೇಲೆ ಒಂದು ರೀತಿಯ ಸಾಂಸ್ಕೃತಿಕ ಆಕ್ರಮಣವನ್ನು ತನ್ಮೂಲಕ ಮಾಡೋದಕ್ಕೆ ಬಯಸ್ತು. ಆದರೆ ಕನ್ನಡಿಗರು ಅಡ್ಡಿ ನಿಂತರು, ಹೋರಾಡಿದ್ರು. ಕೊನೆಗೂ ಅಂದಿನ ಪ್ರಭುತ್ವ ತಿರುವಳ್ಳುವರ್ ಪ್ರತಿಮೆಯನ್ನು ಬೆಂಗಳೂರಿನಲ್ಲಿ, ಹಲಸೂರಿನಲ್ಲಿ, ಅಂದಿನ ಪ್ರಭುತ್ವ ತಿರುವಳ್ಳುವರ್ ಪ್ರತಿಮೆಯನ್ನು ಹಲಸೂರಿನಲ್ಲಿ ಸ್ಥಾಪಿಸಿದ್ರು. ಅದಕ್ಕೆ ಪ್ರತಿಯಾಗಿ ಸರ್ವಜ್ಞ ಪ್ರತಿಮೆಯನ್ನು ಕರ್ನಾಟಕದ ಸರ್ಕಾರಕ್ಕೆ ತಮಿಳುನಾಡಿನಲ್ಲಿ ಸ್ಥಾಪನೆ ಮಾಡೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರು. ಅದಕ್ಕೆ ಪ್ರತಿಯಾಗಿ ಆ ಸರ್ವಜ್ಞ ಪ್ರತಿಮೆಯನ್ನು ತಮಿಳುನಾಡಿನ ಒಂದು ಉದ್ಯಾನವನದಲ್ಲಿ ಸ್ಥಾಪಿಸಲಿಕ್ಕೆ, ಎಲ್ಲಿ ಚೆನ್ನೈನ ಒಂದು ಉದ್ಯಾನವನದಲ್ಲಿ ಸ್ಥಾಪಿಸಲಿಕ್ಕೆ ಅನುವು ಮಾಡಿಕೊಟ್ರು. ಆ ಪ್ರತಿಮೆಯನ್ನು ಕೂಡ ನಾವೇ ಮಾಡಿಸಿ ಕೊಟ್ಟಿದ್ವಿ. ಇವತ್ತು ತಿರುವಳ್ಳುವರ್ ಪ್ರತಿಮೆಯನ್ನು ಕಾಯಲಿಕ್ಕೆ ಸರ್ಕಾರ ಸಂಬಳ ಕೊಟ್ಟು ಒಬ್ಬ ಸಿಬ್ಬಂದಿಯನ್ನು ಅಲ್ಲಿ ನೇಮಿಸಿದೆ. ಆದರೆ ಅಲ್ಲಿ ನಮ್ಮ ಸರ್ವಜ್ಞ ಅನಾಥನಾಗಿದ್ದಾನೆ, ಅದನ್ನು ಕಾಪಾಡುವಂಥವರು ಇಲ್ಲ. ಅಂದರೆ ನಮ್ಮ ಔದಾರ್ಯವೇ ನಮಗೆ ಉರುಳಾಗಿದೆ, ಅದು ನಮಗೆ ನೇಣಿನ ಹಾಗೆ ಕಾಡ್ತಾ ಇದೆ.